ಅತ್ಯಂತಹ ಭವ್ಯವಾದಂತಹ ಪರಂಪರೆಯನ್ನು ಹೊಂದಿದೆ. ಅನೇಕ ರಾಜ ಮಹಾರಾಜರ ವ್ಯಕ್ತಿಗಳ ಜೀವನ ಚರಿತ್ರೆ, ಮಹತ್ವಾಕಾಂಕ್ಷಿಗಳು ಈ ದೇಶವನ್ನ ಆಳ್ವಿಕೆ ಮಾಡಿದಂತಹ ಈ ದೇಶದ ಇತಿಹಾಸವನ್ನ ನಾವು ಅಧ್ಯಯನದ ದೃಷ್ಟಿಯಿಂದ ಮೂರು ಭಾಗವನ್ನಾಗಿ ವಿಂಗಡಣೆ ಮಾಡಬಹುದು. ಮೊದಲನೇದಾಗಿ ಪ್ರಾಚೀನ ಭಾರತ, ಇನ್ನೊಂದೇನಪ್ಪ ಇನ್ನೊಂದೇನು ಮಧ್ಯಯುಗೀನ ಭಾರತ, ಹಾಗೆ ಆಧುನಿಕ ಯುಗದ ಭಾರತ.
ಹ್ಞೂ ಅದೇ ಅದೇ ನೋಡ್ತೀನಿ.
ಓಕೆ, ಈ ಭಾರತದ ಇತಿಹಾಸವನ್ನ, ಅದರಲ್ಲೂ ಕೂಡ ಆಧುನಿಕ ಭಾರತದ ಇತಿಹಾಸವನ್ನ ಅಧ್ಯಯನ ದೃಷ್ಟಿಯಿಂದ ಮತ್ತೆ ಎರಡು ಭಾಗವನ್ನಾಗಿ ಮಾಡಬಹುದು. ಅದ್ಯಾವುದು ನೀ ಹೇಳಪ್ಪ? ಆಧುನಿಕ ಭಾರತದ ಇತಿಹಾಸವನ್ನ ಅಧ್ಯಯನ ದೃಷ್ಟಿಯಿಂದ ಮತ್ತೆ ಎರಡು ಭಾಗವನ್ನಾಗಿ ಮಾಡಬಹುದು. ಗೊತ್ತಿಲ್ವಾ? ಸರಿ, ನೀನ್ ಹೇಳಪ್ಪ. ತೊಂದ್ರೆ.
ಸ್ವತಂತ್ರ ಪೂರ್ವದ ಭಾರತ, ಸ್ವಾತಂತ್ರ್ಯದ ನಂತರದ.
ಓಕೆ, ವೆರಿ ಗುಡ್. ಸ್ವತಂತ್ರ ಪೂರ್ವದ ಭಾರತ ಹಾಗೂ ಸ್ವತಂತ್ರೋತ್ತರ ಭಾರತ. ಸ್ವತಂತ್ರ ಪೂರ್ವದಲ್ಲಿ ಭಾರತವನ್ನ ಯಾರು ಸುದೀರ್ಘವಾಗಿ ಆಳ್ವಿಕೆ ಮಾಡಿದರು? ನೀ ಹೇಳಪ್ಪ. ಕಮಲೇಶ್. ಬ್ರಿಟಿಷರು. ಸರಿ, ಹಾಗಾದ್ರೆ ಬ್ರಿಟಿಷರ ಗವರ್ನರ್ ಜನರಲ್ಗಳಲ್ಲಿ ಅತ್ಯಂತ ಪ್ರಸಿದ್ಧರಾದವರು ಯಾರು ಮೇಡಮ್? ಸರಿ, ಏನಮ್ಮ? ಏನೇ ಡಾಲ್ಹೌಸಿ. ಗುಡ್. ಡಾಲ್ಹೌಸಿಯನ್ನ ಭಾರತದಲ್ಲಿ ಏನೆಂದು ಕರೆಯಲಾಗುತ್ತದೆ ಜ್ಯೋತಿ?
ಅಭಿವೃದ್ಧಿ ಹರಿಕಾರ.
ಬ್ರಿಟಿಷ್ ಸಾಮ್ರಾಜ್ಯದ ನಿರ್ಮಾಪಕ.
ಬ್ರಿಟಿಷ್ ಸಾಮ್ರಾಜ್ಯದ ನಿರ್ಮಾಪಕ. ಈಗ ಒಂದು ಕ್ಲೂ ಕೊಡ್ತೀನಿ ನೋಡಿ.
ಭಾರತದ ಅಭಿವೃದ್ಧಿ ಹರಿಕಾರ.
ಭಾರತದ
ಅಭಿವೃದ್ಧಿ ಹರಿಕಾರ ಅಂತ ಕರಿ.
ಸುಧಾರಣೆಯ ಹರಿಕಾರ.
ಸುಧಾರಣೆಯ ಹರಿಕಾರ. ಓಕೆ,
ಆಧುನಿಕ ಭಾರತದ ನಿರ್ಮಾಣ.
ನಿರ್ಮಾಪಕ.
ವೆರಿ ಗುಡ್. ಆಧುನಿಕ ಭಾರತದ ನಿರ್ಮಾಪಕ.
ನಿರ್ಮಾಪಕ.
ನಿರ್ಮಾತ.
ನೋಡಿ, ಈತನೇ ಲಾರ್ಡ್ ಡಾಲ್ಹೌಸಿ.
ನಿರ್ಮಾತೃ.
ನೋಡಿ, ಈತನ ವ್ಯಕ್ತಿತ್ವವನ್ನು ಗಮನಿಸಿ, ಈ ಕಡೆ ಗಮನವನ್ನು ಕೊಡಿ ನೋಡಿ, ಈತನ ವ್ಯಕ್ತಿತ್ವ ಹೇಗಿದೆ ಅಂತಕ್ಕಂಥದ್ದು. ಯಾಕೆಂದ್ರೆ ಮುಂದಿನ ಈತನ ಮಹತ್ವಾಕಾಂಕ್ಷೆ ಏನು ಅನ್ನೋದು ನಮಗೆ ಸುಲಭವಾಗಿ ಅರ್ಥ ಆಗುತ್ತೆ. ಲಾರ್ಡ್ ಡಾಲ್ಹೌಸಿ ಸಾವಿರದ ಎಂಟುನೂರ ನಲವತ್ತೆಂಟರಿಂದ ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ಐವತ್ತಾರರವರೆಗೆ ಈತ ಭಾರತದಲ್ಲಿ ಗವರ್ನರ್ ಜನರಲ್ ಆಗಿ ಆಳ್ವಿಕೆಯನ್ನ ಮಾಡ್ತಾನೆ. ಹಾಗಾದ್ರೆ ಭಾರತಕ್ಕೆ ಬಂದಂತಹ ಗವರ್ನರ್ ಜನರಲ್ಗಳಲ್ಲಿ ಲಾರ್ಡ್ ಡಾಲ್ಹೌಸಿ ಅತ್ಯಂತ ಕಿರಿಯ ವಯಸ್ಸಿನವನು. ಅಂದ್ರೆ ತನ್ನ ಚಿಕ್ಕ ವಯಸ್ಸಿನಲ್ಲಿ ಈತ ಗವರ್ನರ್ ಜನರಲ್ ಆಗಿ ಈತ ಭಾರತಕ್ಕೆ ಬರ್ತಾನೆ. ಅಂದ್ರೆ ಭಾರತಕ್ಕೆ ಬಂದಾಗ ಈತನ ವಯಸ್ಸು ಕೇವಲ ಮೂವತ್ತೈದು ವರ್ಷ ವಯಸ್ಸು. ನೋಡಿ ವಿದ್ಯಾರ್ಥಿಗಳೇ, ಮೂವತ್ತೈದು ವರ್ಷ ವಯಸ್ಸಿನ ವ್ಯಕ್ತಿ ಗವರ್ನರ್ ಜನರಲ್, ಅಂದ್ರೆ ಭಾರತದ ಸಮಗ್ರ ಆಡಳಿತವನ್ನು ನೋಡ್ಕೊಳ್ಬೇಕಾದಂತ.
ಒಂದು ಅವಕಾಶ ಅವನಿಗೆ ಸಿಕ್ಕಿದೆ ಅಂತಂದ್ರೆ ನಿಜಕ್ಕೂ ಇದು ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಸಾಧನೆ ಅಂತಾನೆ ಹೇಳ್ಬೋದು. ಹಾಗೆ ಈತ ಒಬ್ಬ ಮಹತ್ವಾಕಾಂಕ್ಷಿ, ದಕ್ಷ ಆಡಳಿತಗಾರ. ಈತ ಬಂದಾಗ ಭಾರತೀಯರ ಬಗ್ಗೆ ಏನೂ ಇವನಿಗೆ ಗೊತ್ತಿರಲಿಲ್ಲ. ಅಂದ್ರೆ ಈತ ಲಾರ್ಡ್ ಹಾರ್ಡಿಂಜನ ಉತ್ತರಾಧಿಕಾರಿಯಾಗಿ ಭಾರತಕ್ಕೆ ಬಂದಾಗ, ಈತ ಕಲ್ಕತ್ತಾಕ್ಕೆ ಬಂದಾಗ ಭಾರತೀಯರ ಜೀವನ ಶೈಲಿ, ಭಾರತೀಯರ ಯಾವುದೇ ವಿಚಾರಗಳ ಬಗ್ಗೆ ಈತನಿಗೆ ಪೂರ್ವಜ್ಞಾನ ಇರಲಿಲ್ಲ. ಆದರೂ ಸಹ ಭಾರತೀಯರನ್ನ ಬಹುಬೇಗ ಈತ ಅರ್ಥ ಮಾಡ್ಕೊಳ್ತಾನೆ. ತನ್ನ ಇಪ್ಪತ್ತೈದನೇ ವಯಸ್ಸಿನಲ್ಲಿ ಈತ ಬ್ರಿಟಿಷ್ ಪಾರ್ಲಿಮೆಂಟಿನ ಸದಸ್ಯನಾಗ್ತಾನೆ. ಹಾಗೆಯೇ ಬೋರ್ಡ್ ಆಫ್ ಟ್ರೇಡಿನ ಅಧ್ಯಕ್ಷನಾಗಿರ್ತಾನೆ. ಇಂತಹ ಲಾರ್ಡ್ ಡಾಲ್ಹೌಸಿ ಭಾರತದಲ್ಲಿ ತಂದಂತಹ ಆಡಳಿತಾತ್ಮಕ ಸುಧಾರಣೆಗಳು, ಸಾಮಾಜಿಕ ಬದಲಾವಣೆಗಳು, ಹಾಗೆಯೇ ಎಲ್ಲಕ್ಕಿಂತ ಹೆಚ್ಚಾಗಿ ಲೋಕೋಪಯೋಗಿ ಕ್ಷೇತ್ರದಲ್ಲಿ ಆತ ಮಾಡಿದಂತಹ ಅಭೂತಪೂರ್ವ ಸಾಧನೆಗಳನ್ನು ಗಮನಿಸಿದಂತಹ ಯಾರು? ರಾಮ್ ಸೇ ಮೋರ್ ಅಂತಕ್ಕಂಥವ್ರು. ನೋಡಿ ವಿದ್ಯಾರ್ಥಿಗಳು, ಈ ಕಡೆ ಗಮನ ಕೊಡಿ. ರಾಮ್ ಸೇ ಮೋರ್ ಅಂತಕ್ಕಂಥವ್ರು ಇಲ್ಲಿ. ಈ ರಾಮ್ಸೆ ಮೋರ್ ಅಂತಕ್ಕಂಥವ್ರು ಡಾಲ್ಹೌಸಿಯನ್ನ ಆಧುನಿಕ ಭಾರತದ ನಿರ್ಮಾಪಕ ಅಂತ ಹೇಳಿ ಕರೆದಿದ್ದಾರೆ. ಆರ್ಕಿಟೆಕ್ಟ್ ಆಫ್ ಮಾಡರ್ನ್ ಇಂಡಿಯಾ ಅಂತ ಹೇಳಿ ಇವರನ್ನ ಗುರುತಿಸಿದ್ದಾರೆ. ಯಾಕಾಗಿ ಯಾಕಾಗಿ ಅಂದ್ರೆ ನೋಡಿ, ಈತ ಆಡಳಿತದ ಇಲಾಖೆಗಳನ್ನ ಸ್ಪಷ್ಟವಾಗಿ ಆತ ಗುರುತಿಸಿ, ಇಲಾಖೆಗಳಂದ್ರೆ ಡಿಪಾರ್ಟ್ಮೆಂಟ್ ಅಂತ ನಾವೇನು ಹೇಳ್ತೀವಲ್ಲ, ಈ ಡಿಪಾರ್ಟ್ಮೆಂಟ್ಗಳನ್ನ ಈತ ಮಾಡ್ತಾನೆ. ಅದ್ರ ಜೊತೆಗೆ ಆಡಳಿತದ ಅಧಿಕಾರಿಗಳನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ, ಅಂದ್ರೆ ಇಲ್ಲಿ ದಕ್ಷತೆ, ಪ್ರಾಮಾಣಿಕತೆಗೆ, ಅರ್ಹತೆಗೆ ಈತ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾನೆ ಅನ್ನೋದನ್ನ ಇಲ್ಲಿ ನಾವು ಗಮನಿಸಬೇಕಾಗುತ್ತೆ. ಹಾಗೆಯೇ ಬಂಗಾಳವನ್ನ ಪ್ರತ್ಯೇಕ ಪ್ರಾಂತ್ಯವನ್ನಾಗಿ ಮಾಡ್ತಾನೆ. ಇದರಿಂದ ಅವನಿಗೆ ಕೇಂದ್ರದ ಆಡಳಿತವನ್ನು ನೋಡ್ಕೊಳ್ಳಿಕ್ಕೆ ಇದು ತುಂಬಾ ಅನುಕೂಲ ಆಗುತ್ತೆ, ಮತ್ತೆ ಆಡಳಿತದಲ್ಲಿ ದಕ್ಷತೆಯನ್ನ ಕಾಯ್ದುಕೊಳ್ಳಿಕ್ಕೆ ಸಹಾಯಕ ಆಗುತ್ತೆ ಅಂತಕ್ಕಂಥದ್ದು. ಹಾಗೆ ಇವನ ತಂದಂತಹ ಅತಿ ಮುಖ್ಯವಾದಂತಹ ಸುಧಾರಣೆಗಳಲ್ಲಿ ಸಾಮಾಜಿಕ ಬದಲಾವಣೆ ಅಥವಾ ಸಾಮಾಜಿಕವಾದಂತಹ ಸುಧಾರಣೆಗಳು ಅದು ಯಾವುವು ಅಂತಂದಾಗ, ವಿಧವಾ ಪುನರ್ ವಿವಾಹ ಕಾಯ್ದೆ. ಅದರಲ್ಲಿ ಹಿಂದೂಗಳಲ್ಲಿ ವಿಧವೆಯರ ಜೀವನ ತುಂಬಾ ಕಡುಕಷ್ಟದಿಂದ ಕೂಡಿತ್ತು. ನಮ್ಮ ಕಾನೂನಿನಲ್ಲಿ ಅವರಿಗೆ ವಿವಾಹ ಆಗಲಿಕ್ಕೆ ಅವಕಾಶ ಇರಲಿಲ್ಲ. ಅಂತಹ ಅಂತಹದನ್ನ ಗಮನಿಸಿದಂತ ಲಾರ್ಡ್ ಡಾಲ್ಹೌಸಿ ವಿಧವೆಯರಿಗೆ ಪುನರ್ವಿವಾಹ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡ್ತಾನೆ. ಅದೇ ರೀತಿಯಾಗಿ ಮತಾಂತರಿಗಳು ಕೂಡ ನೋಡಿ, ಮತ್ತೆ ಹಿಂದೂ ಕಾಯ್ದೆ ಪ್ರಕಾರ ಮತಾಂತರಿಗಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಅವಕಾಶ ಸಿಗ್ತಾ ಇರಲಿಲ್ಲ, ಪಿತ್ರಾರ್ಜಿತ ಆಸ್ತಿಯ ಪಾಲು ಅವರಿಗೆ ಸಿಗ್ತಾ ಇರಲಿಲ್ಲ. ಈಗ ಲಾರ್ಡ್ ಡಾಲ್ಹೌಸಿ ಏನ್ ಮಾಡ್ತಾನೆ, ಈಗ ಮತಾಂತರಿಗಳಿಗೂ ಕೂಡ ಪಿತ್ರಾರ್ಜಿತ ಆಸ್ತಿಯಲ್ಲಿ ಪಾಲು ಕೊಡುವಂತೆ ಮಾಡ್ತಾನೆ, ಅವರಿಗೂ ಕೂಡ ಹಕ್ಕು ಸಿಗುವಂತೆ ಮಾಡ್ತಾನೆ. ಜೊತೆಗೆ ಶಿಶು ಬಲಿ, ನಮ್ಮ ದೇಶದಲ್ಲಿ ಇರ್ತಕ್ಕಂಥ, ಅದರಲ್ಲೂ ಕೂಡ ಸ್ವತಂತ್ರ ಪೂರ್ವದಲ್ಲಿ ಇರುವಂತ ಅತ್ಯಂತ ಕರಾಳವಾಗಿರ್ತಕ್ಕಂಥದ್ದು ಅಂದ್ರೆ ಶಿಶು ಬಲಿ. ಜೊತೆಗೆ ಸತಿ ಸಹಗಮನ ಪದ್ಧತಿ, ಹಾಗೆ ಒರಿಸ್ಸದ ಕೋಂಡಾರದಲ್ಲಿದ್ದಂತಹ ನರಬಲಿ. ನರಬಲಿ ಅಂದ್ರೆ ನಮಗೆ ಭಯ ಆಗುತ್ತಲ್ಲ, ಈ ನರಬಲಿಯನ್ನ ಆತ ನಿಷೇಧ ಮಾಡಲಿಕ್ಕೆ ಕಠಿಣವಾದಂತಹ ಕ್ರಮಗಳನ್ನ ಆತ ಕೈಗೊಳ್ತಾನೆ ಅಂತ. ಇಷ್ಟೆಲ್ಲ.